Ashwatthama ಸಪ್ತ ಚಿರಂಜೀವಿಗಳಲ್ಲೊಬ್ಬ. ಈತನ ಕುರಿತು ಕೆಲವು ವಿವರಗಳನ್ನ ತಿಳಿಯೋಣ. ಕೈಯಲ್ಲಿ ಕಾಸಿಲ್ಲಿ ಕಡಕೆ ನಂಬುವರಿಲ್ಲೇ ಹರಿಹರ ಶಿವನೇ ಬಡತನ, ಈ ಒಂದು ಬರದರಲ್ಲಿ ನಮ್ಮ ಬಳಗಕ್ಕೆ ಎಂಬುದು ಜಾನಪದ ಸೊಲ್ಲು. ಹೌದು, ಬಡತನವನ್ನ ಎಲ್ಲರೂ ದ್ವೇಷಿಸುತ್ತಾರೆ. ಆದರೂ ಯಾರು ಇಂದು ಇದ್ದಂತೆ ನಾಳೆ ಇರಲಾರ. ಬಡವ ಬಲ್ಲಿದನಾಗಬಹುದು, ಬಲ್ಲಿದ ಬಡವನಾಗಲೂಬಹುದು. ಮಿಡಿ ಹಣ್ಣಾಗದೆ ದೈವದೊಲಮೆ ಇರಲ್ ಕಾಲಾನುಕಾಲಕ್ಕೆ ತಾಂ ಬಡವಂ ಬಲ್ಲಿದನಾಗನೆ ಎಂದಿದ್ದಾನೆ ಕವಿ ಸೋಮೇಶ್ವರ ಶತಕದಲ್ಲಿ. ಬಡತನ ಸಿರಿತನಗಳು ಶಾಶ್ವತವಲ್ಲ ಎಂಬುದೇ ಜೀವನಾನುಭವ. ಆತ ಬಡ ಬ್ರಾಹ್ಮಣ, ಪಾಪ ಹೊಟ್ಟೆ ಬಟ್ಟೆಗೆ ಗತಿ ಇಲ್ಲ ಎಂದು ಅನುಕಂಪದ ಮಾತುಗಳಿದ್ದರೂ ಹೀಯಾಳಿಸುವವರೇ ಅಧಿಕ. ಅಂತಹ ಒಬ್ಬ ಬಡ ಬ್ರಾಹ್ಮಣ, ಏನಕ್ಕೂ ಗತಿಯಿಲ್ಲದವನು, ತನ್ನ ಸಹಪಾಠಿಯಾಗಿದ್ದವ ಪ್ರಸ್ತುತ ಅರಸನಾಗಿ ಮೆರೆಯುವ ವಾತನಲ್ಲಿಗೆ ತೆರಳಿ ಸಹಾಯಹಸ್ತ ಚಾಚಿದಾಗ ಹೀನಾಯವಾಗಿ ಹೀಯಾಳಿಸಲ್ಪಟ್ಟ ಈತನೇ ದ್ರೋಣಾಚಾರ್ಯ. ಇವನು ಉತ್ತರ ಪಾಂಚಾಲ ದೇಶದ ದ್ರುಪದ ರಾಜನಲ್ಲಿಗೆ ಸಹಾಯ ಕೋರಲು ಹೋಗಿ ತಿರಸ್ಕರಿಸಲ್ಪಟ್ಟು ಬಂದವ. ತನ್ನ ಒಬ್ಬನೇ ಒಬ್ಬ ಮನೆಗೆ ಮಗನಿಗೆ ಒಂದು ಕುಡುತೆ ಹಾಲು ಕೊಡುವುದಕ್ಕೂ ಗತಿಯಿಲ್ಲದ ಕಡು ಬಡವನಾಗಿದ್ದ. ಮತ್ತೆ ದೈವಾನುಗ್ರಹದಿಂದ ಹಸ್ತಿನಾವತಿ ಅರಸನಾದ ಭೀಷ್ಮನ ಆಶ್ರಯ ದೊರಕಿತು. ಅಲ್ಲಿ ಕುರುಕುಲಕ್ಕೆ ಶಸ್ತ್ರಾಸ್ತ್ರ ಕಲಿಸುವ ಗುರುವಾಗಿ ನೇಮಿಸಲ್ಪಟ್ಟು ಅಶನ ವಸನ ಕಂಡುಕೊಂಡು ಹೆಸರು ಗಳಿಸುತ್ತಾನೆ. ಅಶ್ವತ್ಥಾಮನ ಜನಕ ದ್ರೋಣಾಚಾರ್ಯ. ತಾಯಿಯ ಶರದ್ವಂತನ ಮಗಳಾದ ಕೃಷಿ ದ್ರೋಣನು ಬೃಹಸ್ಪತಿಯ ಅವತಾರವಾದರೆ ಅಶ್ವತ್ಥಾಮನು ಶಿವನ ಅಂಶದಿಂದ ಜನಿಸಿದವನು ಎಂದು ತಿಳಿದು ಬರುತ್ತದೆ. ಈತನು ಹುಟ್ಟಿದೊಡನೆ ಎಲ್ಲ ಮಕ್ಕಳಂತೆ ಅಳುವುದಕ್ಕೆ ಬದಲಾಗಿ ಕುದುರೆಯಂತೆ ಕೆನೆದುದರಿಂದ ಇವನಿಗೆ ಅಶ್ವತ್ಥಾಮ ಎಂದು ನಾಮಕರಣ ಮಾಡಿದರು. ಕಡು ಬಡತನದಿಂದಾಗಿ ಮಗುವಿಗೆ ಒಂದು ಕುಡತೆ ಹಾಲು ಕೊಡುವುದಕ್ಕೆ ಗತಿಯಿಲ್ಲದೆ ಅವನ ತಾಯಿ ಒಂದು ಚೂರು ಅಕ್ಕಿ ಹಿಟ್ಟನ್ನು ಕದಡಿ ಹಾಲೆಂದೇ ಕೊಡುತ್ತಿದ್ದಲಂತೆ. ಅಪ್ಪಟ ಹಾಲಲ್ಲ, ನಿಜವಾದ ಹಾಲು ಸ್ನೇಹಿತರ ಮನೆಯಲ್ಲಿ ಕುಡಿದ ಅಶ್ವತ್ಥಾಮ ನನಗೆ ಸರಿಯಾದ ಹಾಲು ಕೊಡಿರೆಂದು ತಾಯಿ ತಂದೆಯರನ್ನ ಪೀಡಿಸತೊಡಗಿದನಂತೆ. ಇದರಿಂದ ನೊಂದುಕೊಂಡ ದ್ರೋಣಾಚಾರ್ಯ ಪತ್ನಿ ಪುತ್ರ ಸಮೇತನಾಗಿ ಊರೂರು ಅಲೆಯುತ್ತಿರುವಾಗ ಹಸ್ತಿನಾವತಿಯ ಒಂದು ಬಯಲಿನಲ್ಲಿ ಕುರುಸುತರು ಚಿನ್ನಿಕೋಳು ಆಡುತ್ತಿದ್ದ ವೇಳೆ ಹೊಡೆದ ಚಿನ್ನಿಯು ಹತ್ತಿರದ ಪಾವಿ ಪಾಳು ಬಾವಿಗೆ ಬಿತ್ತು. ಆ ಚಿನ್ನಿಯನ್ನು ಬಾವಿಯಿಂದ ಹೊರತೆಗೆಯುವ ಬಗೆಯೆಂತು ಎಂಬುದಾಗಿ ಮಕ್ಕಳು ಪಿಳಿ ಪಿಳಿ ನೋಡುತ್ತಿದ್ದಾಗ ದ್ರೋಣನು ಪುತ್ರ ಸಮೇತನಾಗಿ ಆ ದಾರಿಯಲ್ಲಿ ಬಂದನು. ವಿಷಯ ತಿಳಿದ ವಿಪ್ರನಾದ ದ್ರೋಣನು ತನ್ನ ಮಗ ಅಶ್ವತ್ಥಾಮನಿಗೆ ಕಣ್ಸನ್ನೆಯ ಮೂಲಕ ಆ ಚಿನ್ನಿಯನ್ನ ಬಾವಿಯಿಂದ ತೆಗೆಯಲು ಸೂಚಿಸಿದನು. ಅಶ್ವತ್ಥಾಮನು ತನ್ನ ಕೈಯಲ್ಲಿದ್ದ ಮುಷ್ಟಿ ದರ್ಬೆಯಿಂದ ಒಂದೊಂದೇ ಒಂದರ ಹಿಂದೆ ಒಂದರ ಹಿಂದೆ ಬಾಣವನ್ನಾಗಿ ಎಸೆದು ಚಿನ್ನಿಯು ಮೇಲೆ ಬರುವಂತೆ ಮಾಡಿದನು. ಈ ಸುದ್ದಿಯನ್ನ ಕೂಡಲೇ ಹುಡುಗರು ಅರಮನೆಯಲ್ಲಿರುವ ಅಜ್ಜ ಭೀಷ್ಮರಿಗೆ ತಿಳಿಸಿದರು. ಭೀಷ್ಮರು ಕೂಡಲೇ ಆ ದ್ರೋಣಾಚಾರ್ಯ ಕುಟುಂಬವನ್ನ ಅರಮನೆಗೆ ಬರಮಾಡಿಕೊಂಡರು. ದ್ರೋಣನು ದರಿದ್ರ ಬ್ರಾಹ್ಮಣನಾದರೂ ಶರಪಂಡಿತನು. ಈತನಿಗೆ ರಾಜಾಶ್ರಯ ನೀಡಿದರೆ ನಮ್ಮಿ ವೀರಕುಮಾರರು ಧನುರ್ವಿದ್ಯಾ ಪ್ರವೀಣರಾಗಬಹುದೆಂದು ಚಿಂತಿಸಿದ ಭೀಷ್ಮರು ದ್ರೋಣಾಚಾರ್ಯರಿಗೆ ಆಶ್ರಯ ನೀಡುವುದಾಗಿ ಭರವಸೆ ಇತ್ತು ಉಳಿದುಕೊಳ್ಳುವ ವ್ಯವಸ್ಥೆ ಮಾಡಿದರು. ಅಂದಿನಿಂದ ದ್ರೋಣರು ತಮ್ಮ ಅಮೋಘವಾದ ಶಸ್ತ್ರಾಸ್ತ್ರ ವಿದ್ಯೆಯನ್ನ ಕುರುಸುತರಿಗೆ ಧಾರೆ ಎರೆಯಲು ಸನ್ನದ್ಧರಾದರು. ಅಲ್ಲಿಂದ ಮುಂದೆ ಅಶ್ವತ್ಥಾಮನ ಬಡತನ ನೀಗಿತು. ರಾಜಕುಮಾರರೊಂದಿಗೆ ತಾನೂ ಒಬ್ಬನಾಗಿ ಬೆಳೆದನು. ಅಶ್ವತ್ಥಾಮ ಹುಟ್ಟಿದ್ದು ಬ್ರಾಹ್ಮಣ ಕುಲದಲ್ಲಾದರೂ ಶಸ್ತ್ರಾಸ್ತ್ರ ಕಲಿತಿದ್ದನು. ಪರಿಣಾಮವಾಗಿ ಬಿಲ್ಗಾರಿಕೆಯಲ್ಲಿ ಶೂರನಾಗಿದ್ದನು. ಮಹಾಭಾರತದ ಹದಿನೆಂಟನೆಯ ಯುದ್ಧದ ದಿವಸ ದ್ರೋಣರ ಅವಸಾನವಾಯಿತು. ಇದಕ್ಕೆ ಕಾರಣ ಅಶ್ವತ್ಥಾಮ ಸತ್ತನೆಂದು ಪುಕಾರೆ ಎಬ್ಬಿಸಿದ್ದು ಆಗಿತ್ತು. ಇದಕ್ಕೆ ಕಾರಣೀಕರ್ತ ಸೂತ್ರಧಾರಕನಾಗಿದ್ದ ಶ್ರೀಕೃಷ್ಣ. ಧೃಷ್ಟದ್ಯುಮ್ನನಿಗೂ ದ್ರೋಣರಿಗೂ ಯುದ್ಧವಾಗುತ್ತಿದ್ದ ವೇಳೆಯಲ್ಲಿ ಶ್ರೀಕೃಷ್ಣನ ಮನದಲ್ಲಿ ಒಂದು ಅಭಿಪ್ರಾಯ ಮೂಡಿತು. ದ್ರೋಣಾಚಾರ್ಯರು ಯುದ್ಧದಿಂದ ವಿರಮಿಸದೆ ಪಾಂಡವರಿಗೆ ಜಯವಾಗದು. ಇದಕ್ಕಾಗಿ ಒಂದು ಸಣ್ಣ ಸುಳ್ಳನ್ನು ಹೇಳಬೇಕು. ಅತೀವ ಪುತ್ರ ವ್ಯಾಮೋಹವುಳ್ಳ ದ್ರೋಣರು ಅಶ್ವತ್ಥಾಮ ಸತ್ತನೆಂದು ತಿಳಿದರೆ ಯುದ್ಧದಲ್ಲಿ ಸೋಲುವವರು. ಎದುರಾಳಿಯಾಗಿದ್ದ ಧೃಷ್ಟದ್ಯುಮ್ನ ದ್ರೋಣರನ್ನ ವಧಿಸುವನು ಎಂದು ಯುಧಿಷ್ಠಿರನಲ್ಲಿ ಸಮಾಲೋಚಿಸಿ ಅಶ್ವತ್ಥಾಮ ಹತಃ ಕುಂಜರಃ ಎಂದು ಬೊಬ್ಬಿರಿದು ಉಸುರಲು ಸೂಚಿಸಿದನು. ಶ್ರೀಕೃಷ್ಣನ ಆದೇಶವನ್ನ ಯುಧಿಷ್ಠಿರನು ಪಾಲಿಸಿದನು. ಕೊನೆಯ ಶಬ್ದವಾದ ಕುಂಜರ ಎನ್ನುವುದು ಕೇಳಿಸಿದಂತೆ ಕೃಷ್ಣನು ಶಂಖ ಊದಿದನು. ದ್ರೋಣರು ಪುತ್ರ ವ್ಯಾಮೋಹದಿಂದ ಜರ್ಜರಿತರಾಗಿ ಶಸ್ತ್ರತ್ಯಾಗ ಮಾಡಿದರು. ಈ ಸಮಯ ನೋಡಿ ಧೃಷ್ಟದ್ಯುಮ್ನನು ದ್ರೋಣರ ಶಿರಸ್ಸನ್ನ ಕತ್ತರಿಸಿ ಕೌರನ ಕೌರವನ ಮುಂದೆ ಎಸೆದನು. ಸ್ವಲ್ಪ ಹೊತ್ತಿನಲ್ಲಿ ಅಶ್ವತ್ಥಾಮನಿಗೆ ನಡೆದ ಘಟನೆ ಅರಿವಾಯಿತು. ಕೃಪಾಚಾರ್ಯರಿಂದ ವಿವರ ಸಂಗ್ರಹಿಸಿದ ಅಶ್ವತ್ಥಾಮ ಪ್ರಳಯ ರುದ್ರನಂತಾದನು. ತನ್ನ ತಂದೆಯ ಮರಣಕ್ಕೆ ಕಾರಣನಾದ ಧೃಷ್ಟದ್ಯುಮ್ನನ ವಧೆಯಾಗಿ ಹೊಂಚು ಹಾಕತೊಡಗಿದನು. ಭೀಮನ ಗದಾಯುದ್ಧಕ್ಕೆ ಹೆದರಿ ವಂಶಪಾಯನ ಸರೋವರದ ಜಲದೊಳಗೆ ಅಡಗಿ ನಿಂತ ಕೌರವನಿಗೆ ಧೈರ್ಯ ಹೇಳಲು ಅವನಿದ್ದೆಡೆ ಅಶ್ವತ್ಥಾಮ ತೆರಳಿ ಎಲ್ಲಾ ಪಾಂಚಾಲರನ್ನು ಧೃಷ್ಟದ್ಯುಮ್ನನನ್ನು ಸಂಹಾರ ಮಾಡುವನೆಂದು ಶಪಥ ಮಾಡಿದನು. ಪಾಂಡವರ ಮೇಲೆ ನಾರಾಯಣಾಸ್ತ್ರ ಪ್ರಯೋಗ ಮಾಡಲು ಕೃಷ್ಣನು ತಡೆದನು. ಮುಂದೆ ಮೃತ್ಯುಂಜಯನನ್ನ ಕೈ ಜೋಡಿಸಿ ಭಜಿಸಿದನು. ನನ್ನ ಮನೋಭಿಲಾಷೆ ನೆರವೇರುವಂತೆ ಮಾಡು ಎಂದು ಭಕ್ತಿಭಾವ ವಿನೀತನಂತೆ ಬೇಡಿಕೊಂಡನು. ಖಡ್ಗ ಝಳಪಿಸುತ್ತಾ ಶಿಬಿರಕ್ಕೆ ದೌಡಾಯಿಸಿ ನಿದ್ರಿಸುತ್ತಿದ್ದ ಧೃಷ್ಟದ್ಯುಮ್ನನನ್ನು ಕಾಲಿನಿಂದ ತಿವಿದು ಎಬ್ಬಿಸಿ ಜುಟ್ಟನ್ನು ಹಿಡಿದು ಎದೆಯ ಮೇಲೆ ತುಳಿದು ಕಟ್ಟಹಿಸಿ ಹತಗೈದನು. ರಥವನ್ನೇರಿ ಮುಂದುವರೆದು ಪಾಂಡವರ ಐವರ ಪುತ್ರರನ್ನೂ ಮುಗಿಸಿದನು. ಇದೆಲ್ಲ ಮುಗಿಸಿ ದುರ್ಯೋಧನ ನಿದ್ದೆನಡೆಗೆ ಸಮೀಪಿಸಿದಾಗ ಭೀಮನಿಂದ ತೊಡೆ ಮುರಿಸಿಕೊಂಡ ದುರ್ಯೋಧನನು ಮರಣದ ಉಯ್ಯಾಲೆಯಲ್ಲಿದ್ದನು. ಆದರೂ ತನ್ನೊಡೆಯನಿಗೆ ತನ್ನ ಪರಾಕ್ರಮವನ್ನು ತಿಳಿಸಿ ಬಿಟ್ಟು ಕೃತಕೃತ್ಯನಾದನು. ಸಪ್ತ ಚಿರಂಜೀವಿಗಳಲ್ಲಿ ಅಶ್ವತ್ಥಾಮನು ಒಬ್ಬ. ಇದು ಅಶ್ವತ್ಥಾಮನ ಕುರಿತು ಒಂದು ಕಿರುಪರಿಚಯ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.